ಇವತ್ತು ಏನು ಈ ಒಂದು 24-25ನೇ ಸಾಲಿನ ಕ್ರೀಡಾ ಸಾಂಸ್ಕೃತಿಕ NS rover and ranger ಚಟುವಟಿಕೆಗಳ ಉದ್ಘಾಟನೆ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಖಂಡಿತ ಒಂದು ನಮ್ಗೆ ಹೆಮ್ಮೆ ಇದೆ ಈ ಒಂದು ಕಾಲೇಜ್ ಬಗ್ಗೆ. ಇದು ಒಂದು ಹಾಳು ಕೊಂಪೆ ಥರ ಬಿದ್ದಂಥ ಕಾಲೇಜನ್ನ ಈ ಒಂದು ವ್ಯವಸ್ಥೆಗೆ ತರಲಿಕ್ಕೆ ಹಲವಾರು ಜನ ಇಲ್ಲಿಯ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಸಾಕಷ್ಟು ಪರಿಶ್ರಮ ಹಾಕಿದ್ದಾರೆ. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಹೆಣ್ಮಕ್ಳು ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳು ಇಲ್ಲಿಗೆ ವಿದ್ಯಾಭ್ಯಾಸಕ್ಕೆ ವ್ಯಾಸಂಗ ಮಾಡಲಿಕ್ಕೆ ಆಗಮಿಸಿದ್ದಾರೆ ಅಂದರೆ ಹೊರಗಡೆ ಪೋಷಕರು ಕಳಿಸ್ಲಿಕ್ಕೆ ಭಯ ಬೀಳ್ತಕ್ಕಂಥ ಈ ಪರಿಸ್ಥಿತಿನಲ್ಲಿ ಈ ನಮ್ಮ ತಾಲೂಕಿನಲ್ಲೇ ಒಂದು ಡಿಗ್ರಿ ಕಾಲೇಜ್ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇರೋದ್ರಿಂದ ಇಷ್ಟು ಮಕ್ಕಳನ್ನು ಸೇರಿಸಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಿದೆ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಸನ್ಮಾನ್ಯ ವಿಶ್ವೇಶ್ವರಯ್ಯ ಸಾಹೇಬರು ಸಾಕಷ್ಟು ಪರಿಶ್ರಮ ಹಾಕಿದ್ರು. ಅವರಿದ್ದಂಥ ಸಂದರ್ಭದಲ್ಲಿ ಹಲವಾರು ಜನ ಇಲ್ಲಿ ಈ ಒಂದು ಡಿಗ್ರಿ ಕಾಲೇಜು ಇಲ್ಲಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಒಂದೊಂದೇ ಹಂತ ಹಂತವಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡೋಕ್ಕೆ ಇನ್ನೂ ಕೂಡ ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ ಅಂತಕ್ಕಂಥದ್ದು ಕೂಡ ಸುಮಾರು 11 ಪಟ್ಟಿಯನ್ನು ಕೂಡ ನಮ್ಮ ಪ್ರಾಂಶುಪಾಲರು ನೀಡಿದರು. ಅದರಲ್ಲಿ ಈಗಾಗಲೇ ನಾವು ಕೆಲವನ್ನ ಮಾಡಲಿಕ್ಕೆ ಈಗಾಗಲೇ ಅನುಮೋದನೆಯನ್ನು ಕೂಡ ನೀಡಿಸಿದ್ದೇವೆ. ಜೊತೆಗೆ ಇವತ್ತು ಕಾಂಪೌಂಡ್ ಒಂದು ಅವಶ್ಯಕ ಆಗಬೇಕಾಗ್ತದೆ. ಅದನ್ನು ನಾವು ಮೈನಿಂಗ್ ಇಲಾಖೆಗೆ ಬರೆದಿದ್ವಿ, ಅವರು ಮುಂದಿನ ದಿನಗಳಲ್ಲಿ ತಗೊಳ್ಳೋಣ ಅಂತಕ್ಕಂಥದ್ದು ಹೇಳಿದ್ದಾರೆ. ಜೊತೆಗೆ ನಿಮ್ಮೆಲ್ಲ ನೇಮ್ ಬೋರ್ಡ್ ಹಾಕೋದಕ್ಕೆ ನಮ್ಮ ಅನುದಾನದಲ್ಲೇ ಕೂಡ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಈ ಥರ ನಿಮಗೆ ಬೇಕಾದಂಥ ಸೈಕಲ್ ಸ್ಟ್ಯಾಂಡಿಗೆ ಬೇಕಾದಂಥ ಟೈಲ್ಸು ಇದೆಲ್ಲ ನಮ್ಮ ಶಾಸಕರ ನಿಧಿಯಿಂದಲೇ ಹಾಕಿಸ್ಕೊಡೋಕ್ಕೆ ಈಗಾಗಲೇ ಅದನ್ನು ಪ್ರಸ್ತಾವನೆಯನ್ನು ಕಳಿಸ್ಕೊಟ್ಟಿದ್ದೇವೆ. ಶೀಘ್ರದಲ್ಲೇ ಮಾಡಿಸೋಂಥ ಕೆಲಸ ಮಾಡ್ತೇವೆ. ಮತ್ತು ಮಕ್ಕಳ, ನೀವು ಈ ಡಿಗ್ರಿ ಮುಗಿದ ನಂತರ ನೀವು ಏನಾದರೂ ಕೂಡ ನೀವು ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ, ನಿಮ್ಮನ್ನು ಇಷ್ಟು ಮಟ್ಟಕ್ಕೆ ಓದಿಸ್ಲಿಕ್ಕೆ ನಿಮಗೆಲ್ಲ ರೀತಿಯ ಪರಿಶ್ರಮ ಹಾಕಿದಂಥ ನಿಮ್ಮ ಪೋಷಕರನ್ನ ನೋಡ್ಕೊಳ್ಳೋಂಥ ಜವಾಬ್ದಾರಿ, ಜೊತೆಗೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದು ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ನಿಮ್ಮ ಕೈಲಿರ್ತದೆ. ಆದ್ದರಿಂದ ತಾವೆಲ್ಲ ಒಂದು ಸೂಕ್ಷ್ಮ ಯೋಚನೆ ಮಾಡಬೇಕು. ಈಗ ಪ್ರಬುದ್ಧಮಾನಕ್ಕೆ ಬಂದಿದ್ದೀರಿ ನೀವೆಲ್ಲ, ಇವತ್ತು ಸಮಾಜದ ಜ್ಞಾನ ಎಲ್ಲ ಕೂಡ ನಿಮಗೆ ಅರಿವಿದೆ. ಅದನ್ನು ಬಳಸ್ಕೊಂಡು ಸಂದರ್ಭಕ್ಕೆ ತಕ್ಕಂತೆ ತಾವು ಇವತ್ತು ನಾವು ಮುಂದೆ ಹೇಗೆ ನಾವು ಬದುಕಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ನೀವು ನಿಮ್ಮ ದೂರದೃಷ್ಟಿನ ಇಟ್ಕೊಂಡು ಇವತ್ತು ಒಂದೊಂದು ಹೆಜ್ಜೆನೂ ಇಟ್ಟರೆ ಖಂಡಿತ ನೀವು ಮುಂದೆ ಜೀವನ ಉತ್ತಮವಾಗಿರ್ತದೆ, ಸುಗಮವಾಗಿ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಲೋಚನೆ ಇರಲಿ. ಕೆಲವರು ಡಿಗ್ರಿ ಮುಗಿದ ನಂತರ ನಿಮ್ಮ ನಿಮ್ಮ ಕಸಬುಗಳು ಯಾವುದಾದ್ರು ಒಂದು ವಿದ್ಯಾಭ್ಯಾಸ ಮುಂದುವರಿಸ್ತಕ್ಕಂಥದ್ದು ಇರ್ಬೋದು, ಇಲ್ಲ ಎಲ್ಲರೂ ಕೂಡ ಕೆಲಸಕ್ಕೆ ಸೇರ್ತಕ್ಕಂಥದ್ದು ಇರ್ಬೋದು, ಇಲ್ಲ ಬೇರೆ ಬೇರೆ ರಂಗದಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಮುಂದಾಗ್ಬೋದು. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳು ಉತ್ತಮವಾಗಿ ಬೆಳೀಲಿ. ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ. ಯಾವುದೇ ಸಂದರ್ಭದಲ್ಲಿ ನಿಮಗೆ ಅವಶ್ಯಕತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತ ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಡಿಗ್ರಿ ಕಾಲೇಜಿನಲ್ಲಿ ಉತ್ತಮ ರೀತಿಯಲ್ಲಿ ಅಂಕವನ್ನು ಪಡೀತಕ್ಕಂಥದ್ದು ಕೂಡ ನಮಗೆ ಹೆಮ್ಮೆ ಇದೆ. ನಮ್ಮ ಕಾಲೇಜು ಪ್ರಥಮ ಸ್ಥಾನದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕೂಡ ನಮಗೆಲ್ಲ ಕೂಡ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಈಗ ನಾವು ಇಷ್ಟೊತ್ತು ಬೆಳಗ್ಗೆ SLC ಮಕ್ಕಳಿಗೆ ಪ್ರೇರಣಾ ಶಿಬಿರ ಇಟ್ಕೊಂಡಿದ್ವಿ, ಪ್ರತಿ ವರ್ಷ ಮಾಡ್ತಾಯಿದ್ವಿ. ಕಳೆದ ವರ್ಷ SLC ಮಕ್ಕಳಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಂಥದ್ದು ಚಿಕ್ಕನಾಯಕನಹಳ್ಳಿ. ನಮಗೆ ಅದು ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಅಷ್ಟು ಮಟ್ಟಿಗೆ 625 ಅಂಕಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು 9 ಜನ ಮಕ್ಕಳು ನಮ್ಮ ತಾಲೂಕಿನವ್ರು ಪಡೆದಿದ್ದರು. ಇದು ನಮಗೆಲ್ಲ ಕೂಡ ಹೆಮ್ಮೆ. ಈ ಸಲ ನಮ್ಮ BEO ಅವರು ಇನ್ನೂ ಹೆಚ್ಚಿನ ಮಕ್ಕಳು ಅಲ್ಲಿ 600ಕ್ಕಿಂತ ಹೆಚ್ಚಿನ ಅಂಕವನ್ನು ಪಡಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಳಗ್ಗೆ ಅವ್ರಿಗೆ ಪ್ರೇರಣಾ ಶಿಬಿರದ ಜೊತೆಯಲ್ಲಿ ಇನ್ನೊಂದು ಕೂಡ ಧ್ಯಾನನೂ ಕೂಡ ಅಲ್ಲಿ ಇಟ್ಕೊಂಡಿದ್ವಿ ಇವತ್ತು ಬೆಳಗ್ಗೆ. ಧ್ಯಾನ ಯಾಕೆ ಬೇಕು ಅಂತ, ಏಕಾಗ್ರತೆ, ನಮ್ಮ ಕಾನ್ಸಂಟ್ರೇಷನ್ನ ನಾವು ಬಿಲ್ಡಪ್ ಮಾಡ್ಕೋಬೇಕು. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಶಿಸ್ತು ಮೂರನ್ನು ಕೂಡ ನಮ್ಮ ಪ್ರಾಂಶುಪಾಲರು ಹೇಳಿದ ರೀತಿಯಲ್ಲಿ ನಾವು ಅದನ್ನು ರೂಢಿ ಮಾಡಿಕೊಂಡ್ರೆ ಖಂಡಿತ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಒಂದು ಛಲ ಇರಬೇಕು, ದೂರದೃಷ್ಟಿ ಇರಬೇಕು, ನಾವು ಎಲ್ಲದನ್ನೂ ಕೂಡ ಆಶಾಭಾವನೆಯಿಂದ ನೋಡಬೇಕು. ನಿರಾಸೆ ಭಾವನೆ ಯಾವತ್ತೂ ಕೂಡ ನಮ್ಮಲ್ಲಿ ಮೂಡಬಾರ್ದು. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳನ್ನ ಬೆಳೆಸ್ಕೊಬಿಡಿ. ಬೇರೆಯವ್ರ ಬಗ್ಗೆ ಅಸೂಯೆ ಪಡೋದಾಗ್ಬೋದು. ಇದರಿಂದ ಏನಾಗುತ್ತೆ, ಒಂದು ನಿಮಿಷದ ಕೋಪ 10 ನಿಮಿಷದ ಆಯಸ್ಸನ್ನು ಕಡಿಮೆ ಮಾಡ್ತದೆ. ಆದ್ದರಿಂದ ಇದೆಲ್ಲದನ್ನು ಕೂಡ ನಾವು ಗಮನಿಸ್ಕೊಂಡ್ರೆ, ನಾನು ಯಾಕೆ ಕೋಪ ಮಾಡಿಕೊಂಡ್ರೆ ಅದು ಉಪಯೋಗ ಇಲ್ಲ. 2 ನಿಮಿಷದ ಕ್ಷಣಿಕ ಕ್ಷಣಿಕ ಸುಖನೂ ಬೇಡ, ಶಾಶ್ವತವಾದ ಬದುಕನ್ನು ರೂಪ ಮಾಡಿಕೊಳ್ಳಿಕ್ಕೆ ನೀವು ಈಗ ಅರ್ಹರಿದ್ದೀರಿ. ನಿಮ್ಮ ವಯಸ್ಸು ಮತ್ತು ನಿಮ್ಮ ವಿದ್ಯಾರ್ಹತೆ ಎಲ್ಲದೂ ಕೂಡ ಇವತ್ತು ಮುಂದೆ ನಿಮ್ಮ ಭವಿಷ್ಯನ ರೂಪಿಸಲಿಕ್ಕೆ ಅನುಗುಣವಾಗಿ ನೀವು ಹೆಜ್ಜೆಯನ್ನು ಹಾಕಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರಯತ್ನ, ಜೀವನ ಸಾಗಿಸ್ತಕ್ಕಂಥ ಪ್ರಯತ್ನ ಯಶಸ್ವಿಯಾಗಿ ಸಾಗಲಿ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಯಾವತ್ತೂ ಕೂಡ ನಮಗೆ ಈ ಕಾಲೇಜ್ ಬಗ್ಗೆ ಅಪಾರವಾದ ಒಂದು ಗೌರವ, ಅಭಿಮಾನ ಇದೆ. ಈ ಕಾಲೇಜಿನಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಬೇಕು ಅಂತ. ಈಗ ನಮ್ಮ ಶೈಲೇಂದ್ರ ಸರ್ ಅವರು ಈಗ ನಿಮ್ಮನ್ನೆಲ್ಲ ಒಂದು ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥದ್ದಕ್ಕೆ ಒಂದು ಅವ್ರ ಪರಿಸ್ಥಿತಿ ಅದು, ಅವ್ರ ಸ್ವಭಾವ ಅದು. ನಮಗೆ ಬೇಕಾ ನಾವು ಅದನ್ನು ಸಂಬಂಧ ಇಟ್ಕೋಬೇಕು, ಇಲ್ಲ ಅಂತಂದರೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮದು ದೃಷ್ಟಿಕೋನ ಏನಿರ್ತದೆ ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳು ಬೆಳಿಬೇಕು. ಈ ರೀತಿ ನಿಮ್ಮ ಮನಸ್ಥಿತಿಗಳನ್ನ ನೀವು ಬೆಳೆಸ್ಕೊಂಡ್ರೆ ಖಂಡಿತ ನೀವು ಉತ್ತಮ ವ್ಯಕ್ತಿಗಳಾಗಿ ಯಾವುದೇ ರಂಗ ಆಗಲಿ ನೀವು ಯಾವುದನ್ನು ಆ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಕೂಡ ಮುಂದೆ ಸಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಓದಿದಂಥ ಎಲ್ಲ ಮಕ್ಕಳು ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಹೆಚ್ಚಿನ ರೀತಿ ಇರೋದ್ರಿಂದ ಖಂಡಿತ ನಿಮ್ಮ ಭವಿಷ್ಯಕ್ಕೆ ಮುಂದೆ ಎಲ್ಲಾದರೂ ಕೂಡ ನಿಮಗೆ ಅವಕಾಶಗಳು ದೊರೆತಂಥ ಸಂದರ್ಭದಲ್ಲಿ ಯಾವ್ದಾದ್ರು ಕಂಪ್ನಿಗಳಲ್ಲಿರ್ಬೋದು, ದಯಮಾಡಿ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ಖಂಡಿತ ಅದನ್ನು ಬಳಸ್ಕೊಂಡು ಅವೆಲ್ಲ ಉತ್ತಮ ರೀತಿಯಲ್ಲಿ ಒಂದು ತಮ್ಮ ಬದುಕನ್ನು ಕಟ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಈ ತುಂಬ ಮನಸ್ಸಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ಯಶಸ್ವಿಯಾಗಲಿ, ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅವ್ರ ಜೀವನ ಹಸನಾಗಿರಲಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಸ್ವಾಮಿ ಶ್ರೀ.